ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ PDOಗಳ ಒಂದು ಹುದ್ದೆಗಳ ನೇಮಕಾತಿಗಾಗಿ ಕುರಿತು ನೋಡ್ತಾ ಇರ್ಬೋದು ಸ್ನೇಹಿತರೆ. ಯಾರೆಲ್ಲ ಪದವಿಯನ್ನು ಮುಗಿಸಿ ಏನಪ್ಪ ಅಂತಂದರೆ ಖಾಲಿ ಅಥವಾ ನಿರುದ್ಯೋಗಿ ಯುವಕರು ಅಥವಾ ಯುವತಿಯರಿರ್ತಾರ, ಅಂಥವ್ರಿಗಾಗಿ ಏನಪ್ಪ ಅಂತಂದರೆ ಒಂದು PDOಗಳ ಹುದ್ದೆಗಳ ಒಂದು ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದ್ದು, ಏನು ಅರ್ಜಿ ಸಲ್ಲಿಸೋಕೆ ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಅರ್ಹತೆಗಳನ್ನ ಏನೆಲ್ಲ ಪಡೆದುಕೊಂಡಿರಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಏನಪ್ಪಾ ಅಂತಂದ್ರೆ ಖಾಲಿ ಇರುವಂಥ 150 ಹುದ್ದೆಗಳ ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಥವಾ PDO ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಏನಪ್ಪಾ ಅಂತ ಹೊರಡಿಸಲಾಗಿತ್ತು. ಏನು ನೋಡ್ತಾ ಇರ್ಬೋದು, ಇದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಅರ್ಹತೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡ್ಬೋದು ನೀವು ಇಲ್ಲಿ 150 ಹುದ್ದೆಗಳ ಒಂದು ಸಂಖ್ಯೆ ಇದೆ ಅಂತ ಹೇಳ್ಬೋದು. ಏನು ವೇತನ ಶ್ರೇಣಿ ನೋಡೋದಾದ್ರೆ, ಅಂದರೆ ನಿಮ್ಮ ಒಂದು ಮಾಸಿಕ ವೇತನ ನೋಡೋದಾದ್ರೆ 37,900ರಿಂದ 70,850 ರೂಪಾಯಿ ನಿಮಗೆ ಪೇಮೆಂಟ್ ಇರುತ್ತೆ ಅಂತ ಹೇಳ್ಬೋದು. ಏನು ಗ್ರೂಪ್ ಸಿ ಒಂದು ಉಳಿದಂಥ ಒಂದು ಮೂಲ ವೃಂದ ಒಂದು ಹುದ್ದೆಗಳಿಗಾಗಿ ಆಯ್ಕೆನ ಮಾಡ್ತಾ ಇದ್ದಾರೆ. ಏನು ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ನೋಡೋದಾದ್ರೆ 15/4/2024ರಿಂದ ಏನಪ್ಪಾ ಅಂತಂದರೆ ಅರ್ಜಿ ಪ್ರಾರಂಭ ಆಗಿದೆ. ಅಂದರೆ ನಿನ್ನೆಯಿಂದ ಅರ್ಜಿ ಪ್ರಾರಂಭ ಆಗಿದೆ. ಏನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದರೆ 15/5/2024, ಅಂದರೆ ಒಂದು ತಿಂಗಳು ನಿಮಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ವಿದ್ಯಾರ್ಥಿ ನೋಡೋದಾದರೆ ಭಾರತದ ಒಂದು ಕಾನೂನು ಅನ್ವಯ ಏನಪ್ಪಾ ಅಂತಂದರೆ ನಿಮಗೆ ಒಂದು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ನೀವು ಸ್ನಾತಕ ಪದವಿ ಅಥವಾ ಅಂದರೆ ಡಿಗ್ರಿ ಮುಗಿಸಿದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ನೋಡೋದಾದರೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಅಭ್ಯರ್ಥಿಗಳು ಏನಪ್ಪಾ ಅಂತಂದರೆ KPSSC ಒಂದು ವೆಬ್ಸೈಟ್ ಮೂಲಕ ಮಾತ್ರ ನೀವು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದರೆ, ಬೇರೆ ಯಾವುದೇ ಒಂದು ಮೂಲಗಳಿಂದ ನೀವು ಅರ್ಜಿಯನ್ನು ಸಲ್ಲಿಸಿದರೆ ಸ್ವೀಕರಣೆ ಮಾಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅವರ ಒಂದು ವೆಬ್ಸೈಟ್ ಕೂಡ ಬಿಡುಗಡೆ ಮಾಡಿದ್ದಾರೆ ನೋಡಬಹುದು. ಇಲ್ಲಿ KPSSC online Karnataka ಗವಿನಿಗೆ ಏನಪ್ಪಾ ಅಂತಂದರೆ ನೀವು ಭೇಟಿಯನ್ನು ನೀಡಿಬಿಟ್ಟು ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಏನಪ್ಪಾ ಅಂತಂದರೆ 600 ರೂಪಾಯಿ ಏನೋ ಫೀಸ್ ಇದೆ. ಇನ್ನು 2A ವರ್ಗ ಆಗಿರ್ಬೋದು, 2B ಆಗಿರ್ಬೋದು, 3A ಮತ್ತು 3B ಸೇರಿದ ಅಭ್ಯರ್ಥಿಗಳು ಏನಪ್ಪಾ ಅಂತಂದರೆ 300 ರೂಪಾಯಿ ನಿಮಗೆ ಚಾರ್ಜಸ್ ಇದೆ. ಇನ್ನು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಏನಪ್ಪಾ ಅಂತಂದರೆ 50 ರೂಪಾಯಿ ಚಾರ್ಜಸ್ ಇದೆ. ಇನ್ನು SC, ST ಮತ್ತು ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಏನಪ್ಪಾ ಅಂತಂದರೆ ಯಾವುದೇ ಶುಲ್ಕವನ್ನು ಇರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ನು ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅಂತ ನೋಡೋದಾದರೆ ಕನ್ನಡ ಭಾಷಾ ಪರೀಕ್ಷೆ ಏನಪ್ಪಾ ಅಂತಂದರೆ ನಿಮಗೆ 150 ಅಂಕಗಳ ಒಂದು ಪರೀಕ್ಷೆಯನ್ನು ಒಳಗೊಂಡಿರುತ್ತೆ. ಮತ್ತು ಅರ್ಹತೆನ ಅಂದರೆ ಕನ್ನಡ ಯಾರು ಏನಪ್ಪಾ ಅಂತಂದರೆ ಡಿಗ್ರಿ ಅಥವಾ SSLCಯಲ್ಲಿ ಅಥವಾ PUCಯಲ್ಲಿ ಕನ್ನಡ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ್ರಲ್ಲ ಅಂಥವ್ರಿಗೆ ಇದು ಎಕ್ಸಾಮ್ ಇರುತ್ತೆ ಇಲ್ಲಿ ಮೊದಲನೇದಾಗಿ.
ಇನ್ನು ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ ಏನಪ್ಪಾ ಅಂತಂದರೆ 100 ಅಂಕಗಳ ಒಂದು ಎಕ್ಸಾಮ್ ಇರುತ್ತೆ. ಇನ್ನು ಏನಕ್ಕೆ ನೋಡೋದಾದ್ರೆ, ಸಿಲೆಬಸ್ ನೋಡೋದಾದ್ರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂಥ ಒಂದು ಪ್ರಶ್ನೆಗಳು ಬಂದಿರುತ್ತೆ. ಇನ್ನು ಸಾಮಾನ್ಯ ವಿಜ್ಞಾನದ ಒಂದು ವಿಷಯಗಳು, ಆಮೇಲೆ ಭೂಗೋಳಶಾಸ್ತ್ರದ ವಿಷಯಗಳ ಬಗ್ಗೆ, ಆಮೇಲೆ ಸಮಾಜ ವಿಜ್ಞಾನ ಆಗಿರ್ಬೋದು, ಭಾರತೀಯ ಸಮಾಜ ಮತ್ತು ಅದರ ಒಂದು ಬೆಳವಣಿಗೆ ಇತಿಹಾಸ ಕುರಿತು ಒಂದು ಪ್ರಶ್ನೆಗಳು ಬಂದಿರ್ತವೆ. ಇನ್ನು ಭಾರತ ಮತ್ತು ಕರ್ನಾಟಕ ಇತಿಹಾಸ, ಇನ್ನು ಭಾರತದ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ, ಇನ್ನು ಪ್ರಾಯೋಗಿಕ ಜ್ಞಾನ ಆಗಿರ್ಬೋದು, ಬೌದ್ಧಿಕ ಸಾಮರ್ಥ್ಯ ಆಗಿರ್ಬೋದು, ಇನ್ನು ಕರ್ನಾಟಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸ ಒಂದು ವಿಷಯಗಳ ಬಗ್ಗೆ ಆಗಿರ್ಬೋದು. ಇನ್ನು ಹಲವಾರು ರೀತಿಯ ನಿಮಗೆ ಏನಪ್ಪಾ ಅಂತಂದರೆ ಎಕ್ಸಾಮ್ನಲ್ಲಿ ಪ್ರಶ್ನೆಗಳು ಬಂದಿರ್ತವೆ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಮೂರು ಏನಪ್ಪ ಅಂತಂದ್ರೆ ವಿಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಇನ್ನು ಸಾಮಾನ್ಯ ಕನ್ನಡ ಏನಪ್ಪಾ ಅಂತಂದರೆ 35 ಮಾರ್ಕ್ಸ್ ಬಂದಿರುತ್ತೆ. ಇನ್ನು ಸಾಮಾನ್ಯ ಇಂಗ್ಲೀಷ್ ಏನಪ್ಪಾ ಅಂತಂದರೆ 35 ಪ್ರಶ್ನೆಗಳು ಬಂದಿರ್ತವೆ. ಇನ್ನು ಕಂಪ್ಯೂಟರ್ಗೆ ಜ್ಞಾನವನ್ನು ಸಂಬಂಧಿಸಿದ ಒಂದು ಕುರಿತು ಏನಪ್ಪಾ ಅಂತಂದರೆ 30 ಪ್ರಶ್ನೆಗಳು ಬಂದಿರ್ತವೆ ಅಂತ ಹೇಳ್ಬೋದು. ಇನ್ನು ವಯೋಮಿತಿ ನೋಡೋದಾದರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಏನಪ್ಪಾ ಅಂತಂದರೆ 35 ವರ್ಷ, ಏನಪ್ಪಾ ಅಂತಂದರೆ 18ರಿಂದ 35 ವರ್ಷ ಅಂತ ಹೇಳಿದ್ದಾರೆ. ಇನ್ನು 2A ಆಗಿರ್ಬೋದು, 2B ಮತ್ತು 3A, 3B ಏನಪ್ಪಾ ಅಂತಂದರೆ ಕಾಸ್ಟ್ಗಳಿಗೆ 18ರಿಂದ 38 ವರ್ಷ, ಅಂದರೆ 3 ವರ್ಷ ಸಡಿಲಿಕೆ ಇದೆ. ಇನ್ನು SC, ST ಮತ್ತು ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷ, ಅಂದರೆ 18ರಿಂದ 40, ಅಂದರೆ 5 ವರ್ಷಗಳ ಒಂದು ವಯಸ್ಸಿನ ವಯೋಮಿತಿ ಸಡಿಲಿಕೆಯನ್ನು ಕೊಡಲಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಏನಪ್ಪಾ ಅಂತಂದರೆ ಅವರ ಒಂದು ಕೇಂದ್ರ ಕಚೇರಿ ಒಂದು ಹೆಲ್ಪ್ಲೈನ್ ನಂಬರ್ನ ಕೂಡ ಕೊಟ್ಟಿದ್ದಾರೆ. ಆ ಒಂದು ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಇನ್ನು ಏನಪ್ಪಾ ಅಂತಂದರೆ PDO ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸೋದು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಇನ್ನು PDO ಒಂದು ಹುದ್ದೆಗಳ ನೇಮಕಾತಿಯಾಗಿ ಏನಪ್ಪಾ ಅಂತಂದರೆ ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸೋದು ಅನ್ನೋದನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.